ಬದುಕೊಂದು ಶಿಲ್ಪಕಲೆ ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್, ಅಂಕೋಲ. ಶಿಲ್ಪಿಯೊಬ್ಬ ಕಲ್ಲಿನಿಂದ ಸುಂದರವಾದ ಶಿಲ್ಪವನ್ನು ಕೆತ್ತುವಂತೆ ನಾವು ಕೊಟ್ಟ ಬಣ್ಣ ಬಣ್ಣದ ಬಟ್ಟೆಗಳನ್ನು ನಮ್ಮ ಅಭಿರುಚಿಗೆ ತಕ್ಕಂತೆ ಅಲಂಕಾರಿಕವಾಗಿ ಹೊಲಿದು ಆ ಬಟ್ಟೆಗಳಿಂದ ನಮ್ಮ ಸೌಂದರ್ಯವನ್ನು ಹೆಚ್ಚಿಸುವ ಬಟ್ಟೆ ಹೊಲೆಯುವ ದರ್ಜಿಗಳ ಅಥವಾ ಟೇಲರ್ಗಳ ಕುರಿತಾದ ಒಂದು ಕಿರುಕವನ ಈ ನನ್ನ ಕವನ ರೂಪದಲ್ಲಿ. ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ಎಚ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ನ ವೇದಿಕೆಯಲ್ಲಿ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಬದುಕೊಂದು ಶಿಲ್ಪಕಲೆ. ಬದುಕೊಂದು ಶಿಲ್ಪಕಲೆ, ಬಟ್ಟೆ ಹೊಲೆಯುವ ಟೇಲರ್ಗಳ ಜೀವನದ ಕುರಿತಾದ ಒಂದು ಕಿರುಕವನ ಬದುಕೊಂದು ಶಿಲ್ಪಕಲೆ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ತಮ್ಮ ಅಭಿಪ್ರಾಯವನ್ನು ಮುಕ್ತವಾಗಿ ಈ ನನ್ನ ಯೂಟ್ಯೂಬ್ ಚಾನಲ್ ವೇದಿಕೆಯಲ್ಲಿ ಹಂಚಿಕೊಳ್ಳಬಹುದಾಗಿದೆ. ಬದುಕೊಂದು ಶಿಲ್ಪಕಲೆ. ನೇಸರನ ಉಸಿರು ಭುವಿಯಲ್ಲರಳುವ ಸಮಯ, ನೇಸರನ ಉಸಿರು ಭುವಿಯಲ್ಲರಳುವ ಸಮಯ, ಇನ್ನೇನು ಎದ್ದು ಹೊರಡುವುದೇ ಎಂದು ಬೀರಿದನು ನಗೆಯ. ನೇಸರನ ಉಸಿರು ಭುವಿಯಲ್ಲರಳುವ ಸಮಯ, ಇನ್ನೇನು ಎದ್ದು ಹೊರಡುವುದೇ ಎಂದು ಬೀರಿದನು ನಗೆಯ. ಬದುಕು ಸಾಗಿಸಲು ನಡೆಯುತ್ತಿದ್ದ ಗಂಭೀರ ಹೆಜ್ಜೆ ಇಟ್ಟು, ಬದುಕು ಸಾಗಿಸಲು ನಡೆಯುತ್ತಿದ್ದ ಗಂಭೀರ ಹೆಜ್ಜೆ ಇಟ್ಟು, ಅವನ ವೃತ್ತಿಯನ್ನು ಮನಸಾರೆ ಪ್ರೀತಿಸುತ್ತಿದ್ದ ಜೀವನದಲ್ಲಿ ಗುರಿ ಇಟ್ಟು. ಬದುಕು ಸಾಗಿಸಲು ನಡೆಯುತ್ತಿದ್ದ ಗಂಭೀರ ಹೆಜ್ಜೆ ಇಟ್ಟು, ಅವನ ವೃತ್ತಿಯನ್ನು ಮನಸಾರೆ ಪ್ರೀತಿಸುತ್ತಿದ್ದ ಜೀವನದಲ್ಲಿ ಗುರಿ ಇಟ್ಟು. ಹೆಂಡತಿ ಕೊಟ್ಟ ಗುಟುಕು ಚಹಾ ಕುಡಿದು, ಹೆಂಡತಿ ಕೊಟ್ಟ ಗುಟುಕು ಚಹಾ ಕುಡಿದು, ಅಂಗಡಿಗೆ ಹೊರಟ ತನ್ನ ಸ್ಕೂಟರ ಹಿಡಿದು. ಹೆಂಡತಿ ಕೊಟ್ಟ ಗುಟುಕು ಚಹಾ ಕುಡಿದು, ಅಂಗಡಿಗೆ ಹೊರಟ ತನ್ನ ಸ್ಕೂಟರ ಹಿಡಿದು. ಹೊಟ್ಟೆ ಪಾಡಿಗೆ ಆಗಲೆಂದು ಖಾಲಿ ಇದ್ದಾಗ ಅಪ್ಪ ಕಲಿಸಿದ್ದ ಈ ಕೆಲಸ. ಹೊಟ್ಟೆ ಪಾಡಿಗೆ ಆಗಲೆಂದು ಖಾಲಿ ಇದ್ದಾಗ ಅಪ್ಪ ಕಲಿಸಿದ್ದ ಈ ಕೆಲಸ. ಬಟ್ಟೆ ಹೊಲಿಯುವುದನ್ನೇ ಮಗ ವೃತ್ತಿ ಮಾಡಿಕೊಂಡಿದ್ದ ದಿವಸ. ಹೊಟ್ಟೆ ಪಾಡಿಗೆ ಆಗಲೆಂದು ಖಾಲಿ ಇದ್ದಾಗ ಅಪ್ಪ ಕಲಿಸಿದ್ದ ಕೆಲಸ. ಬಟ್ಟೆ ಹೊಲಿಯುವುದನ್ನೇ ಮಗ ವೃತ್ತಿ ಮಾಡಿಕೊಂಡಿದ್ದ ದಿವಸ. ಕೈ ತುಂಬ ಕೆಲಸವಿತ್ತು ಇಲ್ಲವೆಂದಲ್ಲ, ಕೈ ತುಂಬ ಕೆಲಸವಿತ್ತು ಇಲ್ಲವೆಂದಲ್ಲ, ಬಣ್ಣ ಬಣ್ಣದ ಬಟ್ಟೆಗಳು ಚಿಟ್ಟೆಗಳಂತೆ ಬರುತ್ತಿದ್ದವಲ್ಲ. ಕೈ ತುಂಬ ಕೆಲಸವಿತ್ತು ಇಲ್ಲವೆಂದಲ್ಲ, ಬಣ್ಣ ಬಣ್ಣದ ಬಟ್ಟೆಗಳು ಚಿಟ್ಟೆಗಳಂತೆ ಬರುತ್ತಿದ್ದವಲ್ಲ. ಬಂದ ಜನರ ಬಟ್ಟೆಗಳನ್ನು ಅಳತೆಗಳ ನೋಡಿ, ಬಂದ ಜನರ ಬಟ್ಟೆಗಳ ಅಳತೆಯನ್ನು ನೋಡಿ, ಅಂದವಾಗಿ ಹೊಲೆಯಲು ಸಮಯ ಬೇಕೆಂದು ದಿನವೊಂದ ನೀಡಿ. ಬಂದ ಜನರ ಬಟ್ಟೆಗಳ ಅಳತೆಯನ್ನು ನೋಡಿ, ಅಂದವಾಗಿ ಹೊಲೆಯಲು ತನಗೆ ಸಮಯ ಬೇಕೆಂದು ದಿನವೊಂದ ನೀಡಿ. ಸೂಜಿ ಪೋಣಿಸಿ ಹೊಲೆಯಲು ಕುಳಿತರೆ ಏಳುವ ಮಾತೇ ಇಲ್ಲ, ಸೂಜಿ ಪೋಣಿಸಿ ಹೊಲೆಯಲು ಕುಳಿತರೆ ಏಳುವ ಮಾತೇ ಇಲ್ಲ. ಬಟ್ಟೆಗಳ ಕತ್ತರಿಸಿ ಅಂದವಾಗಿ ಹೊಲೆಯುವ ಈ ದರ್ಜಿ ಯಾವ ಶಿಲ್ಪಕಾರನಿಗಿಂತ ಕಡಿಮೆ ಇಲ್ಲ. ಸೂಜಿ ಪೋಣಿಸಿ ಹೊಲೆಯಲು ಕೂತರೆ ಏಳುವ ಮಾತೇ ಇಲ್ಲ. ಬಟ್ಟೆಗಳ ಕತ್ತರಿಸಿ ಅಂದವಾಗಿ ಹೊಲೆಯುವ ಈ ದರ್ಜಿ ಯಾವ ಶಿಲ್ಪಕಾರನಿಗಿಂತ ಕಡಿಮೆ ಇಲ್ಲ.
ಯಾವ ಹಿಡಿದ ಕೆಲಸವನ್ನು ಅರ್ಧಕ್ಕೆ ಬಿಡದೆ, ಯಾವ ಹಿಡಿದ ಕೆಲಸವನ್ನು ಅರ್ಧಕ್ಕೆ ಬಿಡದೆ, ಬಟ್ಟೆ ಹೊಲೆಯುವ ಯಂತ್ರದಲ್ಲಿ ಹಾಕಿ ಸುಮ್ಮನೆ ತಾ ತಿರುಗಾಡದೆ. ಯಾವ ಹಿಡಿದ ಕೆಲಸವನ್ನು ಅರ್ಧಕ್ಕೆ ಬಿಡದೆ, ಬಟ್ಟೆ ಹೊಲೆಯುವ ಯಂತ್ರದಲ್ಲಿ ಹಾಕಿ ಸುಮ್ಮನೆ ತಾ ತಿರುಗಾಡದೆ. ಬಟ್ಟೆ ಹೊಲಿಯುವ ಕಾಯಕ ಇವನ ಕೈ ಹಿಡಿದಿತ್ತು, ಬಟ್ಟೆ ಹೊಲಿಯುವ ಕಾಯಕ ಇವನ ಕೈ ಹಿಡಿದಿತ್ತು. ಆಯಾ ಕಾಲಕ್ಕೆ ತಕ್ಕಂತೆ ಜನರ ಬಟ್ಟೆಗಳು ಹೊಲಿಯುವ ಒತ್ತಡವೂ ಇವನ ಮೇಲಿತ್ತು. ಬಟ್ಟೆಗಳು ಹೊಲಿಯುವ ಕಾಯಕ ಇವನ ಕೈ ಹಿಡಿದಿತ್ತು. ಆಯಾ ಕಾಲಕ್ಕೆ ತಕ್ಕಂತೆ ಜನರ ಬಟ್ಟೆಗಳ ಹೊಲಿಯುವ ಒತ್ತಡವೂ ಇವನ ಮೇಲಿತ್ತು. ಶಾಲಾ ಮಕ್ಕಳ ಯೂನಿಫಾರ್ಮಿನಿಂದ ಶುರುವಾಗಿ, ಶಾಲಾ ಮಕ್ಕಳ ಯೂನಿಫಾರ್ಮಿನಿಂದ ಶುರುವಾಗಿ ಘಟನಾನುಘಟಿ ನೌಕರರ ನಾಯಕರು ಇವನಲ್ಲೇ ಬಟ್ಟೆ ಹೊಲಿಯುತ್ತಿದ್ದರು ತಾವೇ ತಾವಾಗಿ. ಘಟನಾನುಘಟಿ ನೌಕರರು ನಾಯಕರು ಇವನಲ್ಲೇ ಬಟ್ಟೆ ಹೊಲಿಯಲು ಬರುತ್ತಿದ್ದರು ತಾವೇ ತಾವಾಗಿ. ಇದರಲ್ಲೇ ನಡೆಯುತ್ತಿತ್ತು ಜೀವನದ ಎರಡು ಹೊತ್ತು, ಇದರಲ್ಲೇ ನಡೆಯುತ್ತಿತ್ತು ಜೀವನದ ಎರಡು ಹೊತ್ತು. ಬದುಕು ಕಟ್ಟಿಕೊಂಡಿದ್ದ ಹೆಂಡತಿ ಮಕ್ಕಳ ಸಾಕಿ ಸಂತೃಪ್ತಿ ಪಡುವಷ್ಟು. ಇದರಲ್ಲೇ ನಡೆಯುತ್ತಿತ್ತು ಜೀವನದ ಎರಡು ಹೊತ್ತು. ಬದುಕು ಕಟ್ಟಿಕೊಂಡಿದ್ದ ಹೆಂಡತಿ ಮಕ್ಕಳ ಸಾಕಿ ಸಂತೃಪ್ತಿ ಪಡುವಷ್ಟು. ಜೀವನ ನಿಂತ ನೀರಲ್ಲ ತಿಳಿಯೋ ಗೆಳೆಯ, ಜೀವನ ನಿಂತ ನೀರಲ್ಲ ಗೆಳೆಯ, ತಾ ಮಾಡೋ ಕೆಲಸದಲ್ಲಿ ಶ್ರದ್ಧೆ ಇದ್ದರೆ ನೀ ತಿಳಿಯ. ಜೀವನ ನಿಂತ ನೀರಲ್ಲ ಗೆಳೆಯ, ತಾ ಮಾಡೋ ಕೆಲಸದಲ್ಲಿ ಶ್ರದ್ಧೆ ಇದ್ದರೆ ನೀ ತಿಳಿಯ. ಜನರ ನಂಬಿಕೆಯನ್ನು ಉಳಿಸಿ ಹಾಗೆ ಕಾಪಾಡಿಕೊಂಡ, ಜನರ ನಂಬಿಕೆಯನ್ನು ಉಳಿಸಿ ಹಾಗೆ ಕಾಪಾಡಿಕೊಂಡ. ತಾ ಮಾಡುವ ಕೆಲಸದಲ್ಲಿ ತಾನೂ ಬೆಳೆದು ಹಾಗೆ ತನ್ನವರನ್ನು ಬೆಳೆಸಿಕೊಂಡ. ಜನರ ನಂಬಿಕೆಯನ್ನು ಉಳಿಸಿ ಹಾಗೆ ಕಾಪಾಡಿಕೊಂಡ. ತಾ ಮಾಡುವ ಕೆಲಸದಲ್ಲಿ ತಾನೂ ಬೆಳೆದು ಹಾಗೆ ತನ್ನವರನ್ನು ಬೆಳೆಸಿಕೊಂಡ. ಮೊದಲು ಸಾಧಾರಣ ಪ್ಯಾಡಲ್ ತುಳಿದು ಬಟ್ಟೆ ಹೊಲೆಯುತ್ತಿದ್ದ ಈತ, ಮೊದಲು ಸಾಧಾರಣ ಪ್ಯಾಡಲ್ ತುಳಿದು ಬಟ್ಟೆ ಹೊಲೆಯುತ್ತಿದ್ದ ಈತ, ಹೊಲಿಗೆ ಯಂತ್ರವನ್ನು ಪಡೆದು ಗೆದ್ದು ತಾ ಇತರರಿಗೂ ಕೆಲಸ ಕೊಟ್ಟ. ಹೊಲಿಗೆ ಯಂತ್ರವನ್ನು ಪಡೆದು ಗೆದ್ದು ತಾನು ಇತರರಿಗೂ ಕೆಲಸ ಕೊಟ್ಟ. ಬದುಕಲು ಇಷ್ಟಪಟ್ಟು ಕಷ್ಟದಿಂದ ಮಾಡುವ ಕೆಲಸ, ಬದುಕಲು ಇಷ್ಟಪಟ್ಟು ಕಷ್ಟದಿಂದ ಮಾಡುವ ಕೆಲಸ, ಈ ಬಟ್ಟೆ ಹೊಲೆಯುವ ಕೆಲಸವು ಶ್ರೇಷ್ಠ ಎನ್ನುತ್ತಿದೆ ಮನಸ. ಬದುಕಲು ಇಷ್ಟಪಟ್ಟು ಕಷ್ಟದಿಂದ ಮಾಡುವ ಕೆಲಸ, ಈ ಬಟ್ಟೆ ಹೊಲೆಯುವ ಕೆಲಸವು ಶ್ರೇಷ್ಠವೇ ಎನ್ನುತ್ತಿದೆ ಮನಸ. ಇವರು ಅಂದವಾಗಿ ಹೊಲೆದರಷ್ಟೇ ನಮ್ಮ ಸೌಂದರ್ಯಕ್ಕೊಂದು ಕಳೆ, ಇವರು ಅಂದವಾಗಿ ಬಟ್ಟೆ ಹೊಲೆದರಷ್ಟೇ ನಮ್ಮ ಸೌಂದರ್ಯಕ್ಕೊಂದು ಕಳೆ. ಬದುಕಿನ ದಾರಿ ನೀ ಕೆತ್ತಿದಂತೆ ಶಿಲ್ಪಕಲೆ, ಬದುಕಿನ ದಾರಿ ನೀ ಕೆತ್ತಿದಂತೆ ಶಿಲ್ಪಕಲೆ, ಅದು ಅರಳುವುದು ನೀ ನಡೆದ ದಾರಿಯಲೇ. ಬದುಕಿನ ದಾರಿ ನೀ ಕೆತ್ತಿದಂತೆ ಶಿಲ್ಪಕಲೆ, ಅದು ಅರಳುವುದು ನೀ ನಡೆಯುವ ದಾರಿಯಲೇ. ಮಾಡುವ ಮನಸ್ಸಿದ್ದರೆ ಯಾವ ಕೆಲಸವೂ ಕೀಳಲ್ಲ ನೀ ಗೆಳೆಯ, ಮಾಡುವ ಮನಸ್ಸಿದ್ದರೆ ಯಾವ ಕೆಲಸವೂ ಕೀಳಲ್ಲ ನೀ ತಿಳಿಯ. ಈ ಗೇಣು ಹೊಟ್ಟೆ ಹೊರೆಯಲು ತೊಟ್ಟು ಬೆವರು ನೆಲಕ್ಕೆ ಬಿದ್ದರೂ ಸಾರ್ಥಕವಯ್ಯ. ಮಾಡುವ ಮನಸ್ಸಿದ್ದರೆ ಯಾವ ಕೆಲಸವೂ ಕೀಳಲ್ಲ ನೀ ತಿಳಿಯ. ಈ ಗೇಣು ಹೊಟ್ಟೆ ಹೊರೆಯಲು ತೊಟ್ಟು ಬೆವರು ನೆಲಕ್ಕೆ ಬಿದ್ದರೂ ಸಾರ್ಥಕವಯ್ಯ. ಇವರ ಕಷ್ಟದ ದುಡಿಮೆ ನಾವು ಹಾಕುವ ಸುಂದರ ಬಟ್ಟೆಗಳ ಅಲಂಕಾರ, ಇವರ ಕಷ್ಟದ ದುಡಿಮೆ ನಾವು ಹಾಕುವ ಸುಂದರ ಬಟ್ಟೆಗಳ ಅಲಂಕಾರ. ಆ ಸುಂದರ ಬಟ್ಟೆಗಳಂತೆ ಇವರ ಜೀವನವು ಸುಂದರವಾಗಿರಲಿ, ಇದು ಕವಿಯ ಕವನದ ಸಾರ.
ಇವರ ಕಷ್ಟದ ದುಡಿಮೆ ನಾವು ಹಾಕುವ ಸುಂದರ ಬಟ್ಟೆಗಳ ಅಲಂಕಾರ. ಆ ಸುಂದರ ಬಟ್ಟೆಗಳಂತೆ ಇವರ ಜೀವನವು ಸುಂದರವಾಗಿರಲಿ. ಇದು ಕವಿಯ ಕವನದ ಸಾರ. ಬದುಕೆಂಬ ಶಿಲ್ಪಕಲೆ. ಈ ನನ್ನ ಕವನ ವಾಚನ ಇಷ್ಟಪಟ್ಟಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕವನದ ಮನೆ ವಂದನೆಗಳು, ನಮಸ್ಕಾರ.